ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು Deekshitha Kunjathur. Welcome to my YouTube channel. ಮುಂಜಾನೆಯ ವಾತಾವರಣ ಎಷ್ಟು ಪ್ರಶಾಂತವಾಗಿದೆ. ನಾವು ಬೆಳ್ಳಂಬೆಳಗ್ಗೆ ಮನೆದಾರಿ ಬಿಟ್ಟು ಹೊರಟಿದ್ದು ಮುಳ್ಳಯ್ಯನಗಿರಿ ಪೀಕಿಗೆ. ದಾರಿಯನ್ನ ಸಾಗುತ್ತಾ ಹೋದಂತೆ ಆ ಭಗವಂತ ಸೂರ್ಯದೇವ ಆಕಾಶದಲ್ಲಿ ಒಳ್ಳೆಯ ವಜ್ರದಂತೆ ಕಂಗೊಳಿಸುವುದನ್ನು ಕಣ್ತುಂಬಿಕೊಂಡು ಮುಂದೆ ಸಾಗಿದಾಗ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದ್ವಾರ ಸಿಕ್ತು. ಮನಸ್ಸಲ್ಲಿ ಭಗವಂತ ಹೋಗುವಂಥ ದಾರಿಯಲ್ಲಿ ಯಾವುದೇ ಅಪಾಯ ಅಪಘಾತವನ್ನು ಕೊಡಬೇಡ ತಂದೆ ಅಂತ ಮನಸ್ಸಲ್ಲಿ ಪ್ರಾರ್ಥಿಸಿಕೊಂಡೆ. ನಾವು ಪಯಣ ಶುರು ಮಾಡಿದ್ದು ಮಂಗಳೂರಿನಿಂದ. ಘಾಟ್ ತಲುಪೋದಕ್ಕೆ ನಮಗೆ ಮೂರುವರೆ ಗಂಟೆಗಳ ಪ್ರಯಾಣ ಇತ್ತು. ಒಂದು ನೂರ ತೊಂಬತ್ತೆರಡು ಕಿಲೋಮೀಟರ್ ಅಂತಾನೆ ಹೇಳ್ಬೋದು. ನೀವೀಗ ನೋಡ್ತಾ ಇರೋ ಕರ್ವ್ ಏನಿದೆ, ಇಂತಹ ಹನ್ನೊಂದು ಕರ್ವ್ಗಳನ್ನು ನಮಗೆ ನೋಡೋದಕ್ಕೆ ಸಿಗುತ್ತೆ. ಯಾವಾಗಲೂ ರೈಡರ್ಗಳು, ಕಪಲ್ಗಳು, ಫ್ಯಾಮಿಲಿಗಳೆಲ್ಲ ಘಾಟ್ಗೆ ಹೋಗಿ ಬಂದರೆ ಹೇಳೇ ಹೇಳ್ತಾರೆ, ಲೈಫಲ್ಲಿ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅಂತ. ಯಾಕೆ ಹೇಳ್ತಾರೆ ನೋಡಿ, ಪ್ರಕೃತಿ ಕೊಡೋ ಸುಖ ಎಲ್ಲೂ ಇಲ್ಲ. ಗದ್ದಲದ ಜನಗಳ ಸದ್ದಿಲ್ಲ, ಪ್ರಶಾಂತವಾದ ನೆಲ, ಜಲ, ಗಾಳಿ, ಇದನ್ನೆಲ್ಲ ಜೀವನದಲ್ಲಿ ಒಂದು ಸಲ ಎಲ್ಲರೂ ಫೀಲ್ ಮಾಡಲೇಬೇಕು. ಅದರಲ್ಲೂ ಮಳೆ ಟೈಮಲ್ಲಿ ಈ ಜಾಗಕ್ಕೆ ಬರಬೇಕು, ಇನ್ನೂ ಚೆನ್ನಾಗಿರುತ್ತೆ. ಮಳೆ ಟೈಮಲ್ಲಿ ಫಾಗ್ಗಳು ಹೆಚ್ಚಾಗಿ ತುಂಬಿರೋದ್ರಿಂದ ಈ ಗ್ರೀನರಿ ಏನು ಕಾಣಿಸ್ತಾ ಇದೆ ನೋಡಿ, ಅದು ಯಾವುದೂ ನೋಡೋದಕ್ಕೆ ಸಿಗೋದಿಲ್ಲ, ಅಷ್ಟು ಫಾಗಲ್ಲಿ ತುಂಬಿರುತ್ತೆ. ಮಳೆ ಟೈಮಲ್ಲಿ ಫೀಲ್ ಮಾಡುವಂಥ ವೈಬೇ ಬೇರೆ. ಅದನ್ನು ಹೋಗಿ ಎಂಜಾಯ್ ಮಾಡಿದರೆ ಅಷ್ಟೇ ಗೊತ್ತಾಗಿರ್ಬೋದು. ನಾವು ಹೋದ ಟೈಮಲ್ಲಿ ಮಳೆ ಇರಲಿಲ್ಲ, ಹಾಗಾಗಿ ಸ್ವಲ್ಪ ನಿಮಗೆ ನೇಚರನ್ನೆಲ್ಲ ಚೆನ್ನಾಗಿ ಫೀಲ್ ಮಾಡೋದಕ್ಕೆ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಎಷ್ಟು ಖುಷಿ ಆಗ್ತಾ ಇದೆ. ನಾವು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆಯಷ್ಟು ಟೈಮನ್ನು ಇದೇ ಘಾಟ್ ಸೆಕ್ಷನಲ್ಲೇ ಟೈಮ್ ಕಳೆದಿದ್ದೀವಿ. ಅದರಲ್ಲೂ ದಯವಿಟ್ಟು ರೈಡಿಂಗ್ ಅಥವಾ ಡ್ರೈವಿಂಗ್ ಮಾಡಿಕೊಂಡು ಬರಬೇಕಾದ್ರೆ ನಿಧಾನವಾಗಿ ಚಲಿಸಿ. ಅಕ್ಕಪಕ್ಕ ಪ್ರಾಣಿಗಳು ರೋಡ್ ದಾಟ್ತಾ ಇರುತ್ತೆ, ಹಾಗಾಗಿ ಆದಷ್ಟು ನಿಧಾನವಾಗಿ ಚಲಿಸೋದು ಒಳ್ಳೆಯದು. ಇಲ್ಲಿಯ ಪ್ರಕೃತಿಯ ಸೌಂದರ್ಯ ಅಷ್ಟೇ ಅಲ್ಲದೆ ಇಲ್ಲಿನ ಅಣ್ಣಪ್ಪ ಸ್ವಾಮಿ ದೈವವು ಬರುವಂಥ ಪ್ರತಿಯೊಬ್ಬರನ್ನೂ ರಕ್ಷಣೆ ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಅದು ನಂಬಿಕೆ ಅಷ್ಟೇ ಅಲ್ಲ, ಅದುವೇ ನಿಜ ಕೂಡ. ಘಾಟ್ನ ದಾರಿಯಲ್ಲಿ ಸಾಗುವ ಪ್ರತಿಯೊಬ್ಬರೂ ಕೂಡ ಅಣ್ಣಪ್ಪ ಸ್ವಾಮಿಗೆ ಪ್ರಾರ್ಥನೆಯನ್ನೇ ಸಲ್ಲಿಸಿ ಮುಂದಿನ ದಾರಿಯನ್ನು ಮುಂದುವರಿಸ್ತಾರೆ. ಅಲ್ಲದೆ ಇಷ್ಟೆಲ್ಲ ತಿರುವು ಮರುವು ಇರುವಂಥ ದಾರಿ, ಇಷ್ಟೊಂದು ಪ್ರವಾಸಿಗರ ವಾಹನಗಳು, ಅಲ್ಲದೆ ಬಸ್ಸು, ಲಾರಿಗಳು ಇಂತಹ ದಾರಿಯಲ್ಲಿ ಸಾಗಬೇಕಾದ್ರೆ ಆ ಅಣ್ಣಪ್ಪ ಸ್ವಾಮಿಯ ಆಶೀರ್ವಾದ ಖಂಡಿತವಾಗಿಯೂ ಇರಲೇಬೇಕು. ನಾವು ಕೂಡ ಪ್ರಾರ್ಥನೆಯನ್ನು ಸಲ್ಲಿಸಿ ಪ್ರಸಾದವನ್ನು ಪಡ್ಕೊಂಡ್ವಿ. ಬೆಳ್ಳಂಬೆಳಗ್ಗೆ ಬೇಗ ಮನೆ ಬಿಟ್ಟಿರೋದ್ರಿಂದ ಮನೆಯಲ್ಲಿ ನಾವು ತಿಂಡಿಯನ್ನು ಮಾಡಿರಲಿಲ್ಲ. ದಾರಿ ಮಧ್ಯೆ ನಿಸರ್ಗ ಗ್ರ್ಯಾಂಡ್ ಅನ್ನುವಂಥ ಹೋಟೆಲಲ್ಲಿ ಪಲಾವ್ ಟೀಯನ್ನು ತಿಂದು ಪ್ರಯಾಣವನ್ನು ಶುರು ಮಾಡಿದ್ವಿ. ಮುಳ್ಳಯ್ಯನಗಿರಿ ಪ್ರವೇಶಿಸೋದಕ್ಕೆ ಮುನ್ನ ಚೆಕ್ ಪೋಸ್ಟ್ ಸಿಗುತ್ತೆ. ಅಲ್ಲಿ ಎಂಟ್ರಿ ಫೀಸನ್ನು ಪೇ ಮಾಡಿ ಮುಂದೆ ಹೋಗಬೇಕು. ಹೋಗೋ ದಾರಿ ದಾರಿನೋ ಸ್ವರ್ಗನೋ ಅನ್ನುವಷ್ಟು ಸುಂದರವಾದ ಪ್ರಕೃತಿಯ ಸೌಂದರ್ಯದ ನೋಟ ನಮಗೆ ನೋಡೋದಕ್ಕೆ ಸಿಗುತ್ತೆ. ಮನಸ್ಸಲ್ಲಿರುವ ನೋವು, ಬೇಜಾರು, ಗೊಂದಲಗಳನ್ನು ಕಳೆಯೋದಕ್ಕೆ ನಾವು ಖಂಡಿತ.
ಖಂಡಿತವಾಗಿಯೂ ಈ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವುದಕ್ಕೆ ಬರಲೇಬೇಕು. ಪ್ರಕೃತಿ ಎಷ್ಟೊಂದು ಸುಂದರ ಅಲ್ಲ. ಈ ಜಾಗವನ್ನು ಬಿಟ್ಟು ಹೋಗೋದೇ ಬೇಡ ಅನ್ನುವಷ್ಟು ಮನಸ್ಸಲ್ಲಿ ನೆಮ್ಮದಿ ಅನಿಸ್ತಾ ಇದೆ. ನಾವು ಮೊದಲು ಹೋಗಿ ರೀಚ್ ಆಗೋದೇ ಸೀತಾಲಯ್ಯನ ಗಿರಿ. ಇಲ್ಲೇ ಬಂದು ಎಲ್ಲರೂ ವೆಹಿಕಲ್ಗಳನ್ನು ಪಾರ್ಕ್ ಮಾಡಬೇಕು. ಅದಕ್ಕಿಂತ ಮುಂದೆ ಹೋಗೋದಕ್ಕೆ ಯಾರನ್ನೂ ಕೂಡ ಬಿಡೋದಿಲ್ಲ. ಮುಂದೆ ಹೋಗೋದಕ್ಕೆ ಬೇರೆ ವೆಹಿಕಲ್ಗಳ ವ್ಯವಸ್ಥೆ ಇದೆ. ನೀವು ನೋಡ್ಬೋದು, ಎಲ್ಲರೂ ಕೂಡ ವೆಹಿಕಲನ್ನು ಇಲ್ಲೇ ಪಾರ್ಕ್ ಮಾಡಿರ್ತಾರೆ. ಇದುವೇ ಸೀತಾಲಯ್ಯನ ಗಿರಿ. ಸೀತಾಲಯ್ಯನ ಗಿರಿಯಲ್ಲಿರುವಂಥ ಶ್ರೀ ಸೀತಾಲ ಮಲ್ಲಿಕಾರ್ಜುನ ದೇವಸ್ಥಾನ. ಸೀತಾಲಯ್ಯನ ಬೆಟ್ಟದಲ್ಲಿ ಶಿವ ನೆಲೆಸಿದ್ದಾನೆ, ಹಾಗಾಗಿ ಈ ಜಾಗಕ್ಕೆ ಸೀತಾಲಯ್ಯನ ಬೆಟ್ಟ ಅಂತಾರೆ. ದೇವಾಲಯದ ಒಳಗೆ ಚಿತ್ರೀಕರಣ ನಿಷೇಧ ಆಗಿರೋದ್ರಿಂದ ದೇವಾಲಯದ ಒಳಭಾಗವನ್ನು ಚಿತ್ರೀಕರಿಸೋದಕ್ಕೆ ಆಗಲಿಲ್ಲ. ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ನಾವು ಇಲ್ಲಿರುವಂಥ ಬಾಡಿಗೆ ವಾಹನಗಳಲ್ಲಿ ಹೋಗಬೇಕಾಗತ್ತೆ. ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ಗಾಡೀಲಿ ಎಷ್ಟು ಜನ ಆಗ್ತಾರೋ ಅವರು ಮುನ್ನೂರು ರೂಪಾಯಿಯನ್ನು ಡಿವೈಡ್ ಮಾಡಿಕೊಂಡು ಹೋಗಬೇಕು. ಬೇರೆ ದಾರಿ ಇಲ್ಲ, ನಮ್ಮ ವೆಹಿಕಲ್ಗಳಲ್ಲಿ ಹೋಗೋದಕ್ಕೆ ಅವರು ಪರ್ಮಿಷನ್ ಕೂಡ ಕೊಡೋದಿಲ್ಲ. ಇಲ್ಲಿ ನಿಮಗೆ ಲೈಟಾಗಿ ತಿನ್ನಬೇಕು ಅಂತ ಅನಿಸಿದ್ರೆ ಟೀ, ಕಾಫಿ, ಪೋಡಿಗಳು ಸಿಗುತ್ತೆ. ಫ್ರೆಶ್ ಆಗೋದಕ್ಕೆ ವಾಶ್ರೂಮ್ಗಳು ಕೂಡ ವ್ಯವಸ್ಥೆ ಇದೆ, ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಸೀತಾಲಯ್ಯನ ಗಿರಿಯಿಂದ ಮುಳ್ಳಯ್ಯನಗಿರಿಗೆ ಅಂದಾಜು ನಾಲ್ಕು ಕಿಲೋಮೀಟರ್ಗಳ ಅಂತರ ಇರಬಹುದು. ಬಾಡಿಗೆ ಗಾಡಿ ಅಲ್ಲಿವರೆಗೆ ಡ್ರಾಪ್ ಮಾಡ್ತಾರೆ, ಬಟ್ ನಮಗೆ ಅರ್ಧದಲ್ಲಿ ಇಳಿಬೇಕಾಯಿತು. ಯಾಕೆ ಅಂದರೆ ಅಲ್ಲಿ ರೋಡ್ನ ಕೆಲಸ ಆಗ್ತಾ ಇರೋದ್ರಿಂದ ಸ್ವಲ್ಪ ಒಂದೂವರೆ ಕಿಲೋಮೀಟರ್ ದೂರದಲ್ಲೇ ಇಳಿದು ನಡಿಬೇಕಾಗುತ್ತೆ. ಬಹಳಷ್ಟು ಪ್ರವಾಸಿಗರು ಇರೋದ್ರಿಂದ ಎಲ್ಲರ ಜೊತೆಯಾಗಿ ಹೋಗುವಾಗ ಆಯಾಸ ಗೊತ್ತು ಅಷ್ಟೊಂದು ಗೊತ್ತಾಗೋದಿಲ್ಲ. ವಯಸ್ಸಾದವರನ್ನೆಲ್ಲ ಈ ಟೈಮಲ್ಲಿ ಕರ್ಕೊಂಡು ಬಂದರೆ ಅವ್ರಿಗೆ ಸ್ವಲ್ಪ ನಡೆಯೋದಕ್ಕೆ ಬಹಳಷ್ಟು ಕಷ್ಟ ಆಗ್ಬೋದು. ನೀವು ನೋಡ್ತಾ ಇರೋ ಹಾಗೆ ಇಲ್ಲಿ ರೋಡ್ನ ಕೆಲಸ ಆಗೋದ್ರಿಂದ ವೆಹಿಕಲನ್ನು ಅರ್ಧದಲ್ಲೇ ನಿಲ್ಲಿಸಿ ನಾವು ಅಲ್ಲಿಂದ ನಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಡೈರೆಕ್ಟಾಗಿ ಮುಳ್ಳಯ್ಯನಗಿರಿವರೆಗೂ ಆ ಬಾಡಿಗೆಯ ವಾಹನವನ್ನು ಕರ್ಕೊಂಡು ಹೋಗ್ತಾರೆ ಅಂತ ನಮಗಲ್ಲಿ.
ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಮೇಲುಗದ್ದಿಗೆ ಮುಳ್ಳಪ್ಪ ಸ್ವಾಮಿಯ ದರ್ಶನವನ್ನು ಮಾಡಬೇಕಾದ್ರೆ ನಾನೂರ ಅರವತ್ತಾರು ಮೆಟ್ಟಿಲುಗಳನ್ನು ದಾಟಿ ಹೋಗಬೇಕು. ಪಾಪ ವಯಸ್ಸಾಗಿರೋರೆಲ್ಲ ಸುಸ್ತಾಗಿ ಅಲ್ಲಲ್ಲಿ ಕೂತು ಕೂತು ಹೋಗ್ತಾ ಇದ್ದಾರೆ. ಎಷ್ಟೇ ಆಯಾಸ ಆದರೂ ಕೂಡ ದೇವರ ದರ್ಶನವನ್ನು ಮಾಡಿದಾಗ ಎಲ್ಲ ಆಯಾಸಗಳು ಮರೆತು ಹೋಗುತ್ತೆ ಅಲ್ವಾ? ಮುಳ್ಳಯ್ಯನಗಿರಿ ಭಾರತದ ಕರ್ನಾಟಕದ ಅತಿ ಎತ್ತರದ ಶಿಖರವಾಗಿದೆ. ಮುಳ್ಳಯ್ಯನಗಿರಿ ಆರು ಸಾವಿರದ ಮುನ್ನೂರ ಹದಿನಾರು ಅಡಿ ಎತ್ತರವಿರುವ ಕರ್ನಾಟಕದ ಅತ್ಯುನ್ನತ ಪರ್ವತ ಶಿಖರವಾಗಿದೆ. ಅಲ್ಲದೆ ಇದು ಹಿಮಾಲಯದ ಮತ್ತು ನೀಲಗಿರಿ ಬೆಟ್ಟಗಳ ನಡುವಣ ಪ್ರದೇಶದಲ್ಲಿನ ಅತಿ ಎತ್ತರದ ಪರ್ವತವೂ ಸಹ ಹೌದು. ನಾವು ಕೂಡ ದೇವಾಲಯದ ಒಳಭಾಗಕ್ಕೆ ಹೋಗಿ ದೇವರ ಆಶೀರ್ವಾದವನ್ನು ಪಡೆದ್ವಿ. ಇಲ್ಲೂ ಕೂಡ ಚಿತ್ರೀಕರಣ ನಿಷೇಧ ಆಗಿರೋದ್ರಿಂದ ನಮಗೆ ದೇವಾಲಯದ ಒಳಾಂಗಣವನ್ನು ಚಿತ್ರಿಸೋದಕ್ಕೆ ಆಗಲಿಲ್ಲ. ಅಲ್ಲಿಂದ ನಾವು ನೇರವಾಗಿ ಹೋಗಿದ್ದು ಬಾಬಾ ಬುಡನ್ಗಿರಿ ಬೆಟ್ಟ. ದೂರದಿಂದಲೇ ದತ್ತಪೀಠವನ್ನು ನೋಡಿದ್ವಿ. ನಿಮಗೆ ಹೇಳೋದಾದರೆ ಬಾಬಾ ಬುಡನ್ಗಿರಿ ದೇವಾಲಯವು ಸೂಫಿ ಸಂತ ಬಾಬಾ ಬುಡನ್ ಅವರ ಹೆಸರನ್ನು ಇಡಲಾಗಿದೆ. ಅವರನ್ನು ಮುಸ್ಲಿಮರು ಮತ್ತು ಹಿಂದೂಗಳು ಪೂಜಿಸ್ತಾರೆ. ಇದರ ಮೂಲವು ಹನ್ನೊಂದನೇ ಶತಮಾನದ ಸೂಫಿ ದಾದಾ ಹಾಯತ್ ಭಾರತಕ್ಕೆ ಕಾಫಿಯನ್ನು ತಂದರು ಎಂದು ಹೇಳಲಾಗುವ ಹದಿನೇಳನೇ ಶತಮಾನದ ಸೂಫಿ ಬಾಬಾ ಬುಡನ್ ಮತ್ತು ಶಿವನ ಅವತಾರವಾದ ದತ್ತಾತ್ರೇಯ ಅವರ ಗೌರವ ಸಿಂಕ್ರಟೈಸೇಷನ್ ಆಗಿದೆ. ಸಿಂಕ್ರೆಟಿಕ್ ದೇವಾಲಯವಾಗಿ ಅವರ ಸ್ಥಾನಮಾನದ ಬಗ್ಗೆ ರಾಜಕೀಯ ಮತ್ತು ಧಾರ್ಮಿಕ ಉದ್ವಿಗ್ನತೆಯಿಂದಾಗಿ ಇಂದು ವಿವಾದಾಸ್ಪದವಾಗಿದೆ. ಅಲ್ಲಿಂದ ನಾವು ಹೊನ್ನಮ್ಮ ದೇವಿಯ ಆಶೀರ್ವಾದವನ್ನು ಕೂಡ ಪಡೆದುಕೊಂಡ್ವಿ. ಯಾರಿಗಾದರೂ ನೀರಿಗೆ ಸಂಬಂಧಿಸಿದ ಕಷ್ಟಗಳು ಇದ್ದಲ್ಲಿ ಈ ದೇವಿಯಲ್ಲಿ ಪ್ರಾರ್ಥಿಸಿದರೆ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಎನ್ನುವಂಥ ಅಪಾರವಾದ ನಂಬಿಕೆ ಇದೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದಾಗ ಜಿಪ್ಲೈನ್ ಆ್ಯಕ್ಟಿವಿಟೀಸ್ ಕೂಡ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಟ್ರೈ ಮಾಡ್ಬೋದು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಹೋಗಬೇಕಾದ್ರೆ ಭಯ ಆಯಿತು, ಬಟ್ ಅದನ್ನು ಫೀಲ್ ಮಾಡ್ತಾ ಮಾಡ್ತಾ ಬಹಳಷ್ಟು ಎಂಜಾಯ್ ಮಾಡಿದೆ ನಾನು. ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸಿ ಅಲ್ಲಿಂದ ಹೊರಡಬೇಕಾದ್ರೆ ಮೂರು ಗಂಟೆ ಆಗಿತ್ತು. ಚಿಕ್ಕಮಗಳೂರಿನ ಜಂಕ್ಷನಲ್ಲಿ ನಮಗೊಂದು ಹೋಟೆಲ್ ಸಿಕ್ತು. ಎಷ್ಟು ರುಚಿಯಾಗಿತ್ತು ಬಿರಿಯಾನಿ ಅಂದರೆ, ಖಂಡಿತವಾಗ್ಲೂ ನೀವೇನಾದರೂ ಆ ಕಡೆ ಹೋಗ್ತಾ ಇದ್ದರೆ ಆ ಹೋಟೆಲಲ್ಲಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಅಷ್ಟು ಟೇಸ್ಟಿಯಾಗಿದೆ. ಪಯಣ ಎಲ್ಲ ಮುಗಿಸಿ ಮನೆಗೆ ಹಿಂತಿರುಗಬೇಕಾದ್ರೆ ರಾತ್ರಿ ಒಂಬತ್ತು ಗಂಟೆ ಆಗೋಗಿತ್ತು. ಇವತ್ತಿನ ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗ್ನ ಜೊತೆಗೆ ಸಿಗ್ತೀನಿ. ನಮಸ್ಕಾರ.